Hi, hello friends, welcome to my channel. Friends, ಇವತ್ತಂತೂ ತುಂಬಾ ವೆರೈಟಿ ಇರುವಂತಹ ಮಾಂಗಲ್ಯ ಸರಗಳು ಬರೀ ಒಂದೆಳೆಯಲ್ಲಿ ಯಾವ್ಯಾವ ರೀತಿ ಡಿಸೈನ್ಸ್ ಬಂದಿದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ಮಾಂಗಲ್ಯ ಸರ ಅಂತೂ ತುಂಬಾ ಅಟ್ರಾಕ್ಟಿವ್ ಆಗಿ ಹೊಸ್ದಾಗಿ ಬಂದಿರುವಂಥ ಡಿಸೈನು, ಮಿಸ್ ಮಾಡ್ಕೊಬೇಡಿ. 30 ಗ್ರಾಮ್ಗೆ ಇಷ್ಟು ದಪ್ಪವಾಗಿ ಸಿಗುವಂತಹ ಮಾಂಗಲ್ಯ ಸರ ಎಲ್ಲೂ ನೋಡಿಲ್ಲ ಅಂದ್ಕೊತೀವಿ. ನೀವೇನಾದರೂ ಮಾಡಿಸ್ಕೊಳ್ತೀವಿ ಅಂದರೆ KJ jewellers ಅವ್ರ ಕಡೆಯಿಂದ ಆಫರ್ ಬಿಡ್ತಾ ಇದ್ದಾರೆ. ಸೊ ಅವ್ರ ನಂಬರು ಸಹ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ಪ್ಲೀಸ್ ಮಿಸ್ ಮಾಡಬೇಡಿ. ಯಾಕಂದರೆ ಇಂಥ ಡಿಸೈನ್ಸು ನೀವು ಮಿಸ್ ಮಾಡ್ಕೊಂಡ್ಲೇಬಾರ್ದು, ಅಷ್ಟು ಚೆನ್ನಾಗಿದೆ. ವೆರೈಟಿ ಕಲೆಕ್ಷನಲ್ಲಿ ನಂಬರ್ 1 ಅಂತಲೇ ಹೇಳ್ಬೋದು. ತುಂಬಾ ಜನ ಚೂಸ್ ಮಾಡಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ಈ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಮಿಸ್ ಮಾಡಬೇಡಿ. ಇದರಲ್ಲಿ ನೋಡ್ಬೋದು ನೀವು, ಈ ಲೇಯರ್ ಬಂದು ತುಂಬ ದೊಡ್ಡದಾಗಿ ಬಂದಿರುತ್ತೆ ಮತ್ತು ಕೊಳ್ಳೆಗೆ ಹಾಕೊಂಡ್ರಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. KJ jewellers ಅವ್ರ ಕಡೆಯಿಂದ ಹೊಸ್ದಾಗಿ ಆಫರ್ ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅವ್ರು ಹೇಳ್ತಾ ಇದ್ದಾರೆ 30 ಗ್ರಾಮ್ಗೆ ಫಿನಿಷೇಬಲ್ ಆಗಿದೆ, ತುಂಬ ಅಟ್ರಾಕ್ಟಿವ್ ಆಗಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ನೀವು ನೋಡ್ತಾ ಇರ್ಬೋದು. ಸರದ ಎಲ್ಲ ಒಂದು ಫ್ಯೂಚರ್ಸು ಸಹ ನಾನು ಹೇಳ್ತಾ ಇದ್ದೀನಿ ನೋಡಿ, ಸರ್ಕಲ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಏನಾದರೂ ಆದರೆ ಸೊ ಅವ್ರದ್ದು ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿದ್ದೀನಿ ಶಾಪ್ದು, ಒಂದು ಸಲ ಶಾಪ್ಗೆ ವಿಸಿಟ್ ಕೊಡಿ, ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಮತ್ತೊಂದು ಡಿಸೈನ್ಸ್ ತಂದೆ. ಫ್ರೆಂಡ್ಸ್, ಇದು 22 ಕ್ಯಾರೆಟ್ ಇದೆ, ಗೋಲ್ಡ್ ಸ್ಟೋನಲ್ಲಿ ಮಾಡಿದ್ದಾರೆ, ಶಾರ್ಟ್ ಮಾಂಗಲ್ಯ ಚೈನ್ ಅಂತಲೇ ಹೇಳ್ಬೋದು. ಮಧ್ಯದಲ್ಲಿ ಬ್ಲ್ಯಾಕ್ ಬೀಡ್ಸ್ ಬಂದಿದೆ. ನಿಮಗೇನಾದರೂ ತಾಲಿ ಸರ ಸೇರಿಸಿ ಬೇಕು ಅಂದರೆ 17 ಗ್ರಾಮಲ್ಲಿ ಕಂಪ್ಲೀಟ್ ಆಗಿದೆ. ವೆಯ್ಟ್ ಬಂದು ಫುಲ್ 17 ಗ್ರಾಮ್ಗೆ ಸಿಗ್ತಾ ಇದೆ. ಮಾಡಿಸ್ಕೊತೀವಿ ಅಂದರೆ ನೀವು ಆರಾಮಾಗಿ ಈ ರೀತಿ ಒಂದು ಶಾರ್ಟ್ ಚೈನ್ ಮಾಡಿಸ್ಕೊಬೋದು. ತುಂಬ ಸಿಂಪಲಾಗಿ ಇಷ್ಟಪಡೋರಂಥವ್ರಿಗೆ ಇದು ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ಸೊ ಆಫೀಸ್ಗಾಗಲಿ, ಸೊ ಕೆಲವೊಂದು ಹೊರಗಡೆ ಕೆಲಸ ಮಾಡೋರು ಈ ಥರ ಶಾರ್ಟ್ ಮಾಂಗಲ್ಯ ಚೈನ್ ಇಷ್ಟಪಡ್ತಾರೆ, ಪರ್ಚೇಸ್ ಮಾಡಿ. ಬನ್ನಿ ಮತ್ತೊಂದು ಡಿಸೈನು. ಫ್ರೆಂಡ್ಸ್, ಈ ರೀತಿ ಮೋಪ್ ಡಿಸೈನ್ಸ್ ತುಂಬ ಇಷ್ಟಪಡ್ತಾ ಇದ್ದಾರೆ. ಅದರಲ್ಲಿ ಮೋಪಲ್ಲಿ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. ಇಷ್ಟ ಆದರೆ ಯಾವ ಡಿಸೈನ್ಸ್ ಅಂತ ಕಮೆಂಟ್ಸ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ಈ ಒಂದು ಮೋಪ್ ಡಿಸೈನ್ಸಲ್ಲಿ ನಿಮಗೆ ಈ ರೀತಿಯ ಒಂದು ಮೋಪ್ ಡಿಸೈನ್ಸ್ ಅಂದರೆ ತುಂಬಾ ಸಿಂಪಲಾಗಿ ಬಂದಿರುತ್ತೆ ಲೇಯರು. ಅದರದಲ್ಲಿ ಮಧ್ಯದಲ್ಲಿ ಈ ಲಕ್ಷ್ಮಿ ಪೆಂಡೆಂಟ್ನ ಫಿಕ್ಸ್ ಮಾಡಿರೋ ಥರ ಕೊಟ್ಟಿರ್ತಾರೆ ಮೋಪು. ನಿಮ್ಗೆ ಇಷ್ಟ ಆದರೆ ಸೊ 30 ಗ್ರಾಮ್ಗೆ ಸಿಗ್ತಾ ಇದೆ. ಒಂದು ಸಲ ಕರೆ ಮಾಡಿ, ಒಂದು ಸಲ ಶಾಪ್ಗೆ ವಿಸಿಟ್ ಕೊಡಿ, ಪರ್ಚೇಸ್ ಮಾಡಿ.